ಚಾಲೂ ಐತಿ. ಏನಾಗೈತಿ ಅಂದ್ರ ಬಿಲ್ ಡಿಕ್ಲೇರ್ ಮಾಡುವಾರ ನಮ್ಗೆ ನನ್ನ ನಮ್ಮ ಎಲ್ಲಾ ಕಡೆ ಸ್ಟ್ರೈಕ್ ಚಾಲೂ ಅದಾವ ನಮ್ಮ. ನಾವು ಇವತ್ತು ಯಡ್ರಾವ್ದಾಗ ಇದು ಮಾಡಿದೆವು, ಸ್ಟ್ರೈಕ್ ಮಾಡಿದೆವು, ಎಲ್ಲ ಚಾಲೂ ಐತಿ. ಮೂರ್ ಸಾವಿರ ಐದ್ನೂರು ರೂಪಾಯಿ ಬಿಲ್ ಕೊಟ್ರಂದ್ರ ಎಲ್ಲಾ ರೋಡ್ಗಳು ಚಾಲೂ ಆಕಾವು, ಎಲ್ಲ ರೈತರಿಗೂ ಚಲೋ ಆಕೈತಿ. ಅದ್ರ ಸಂಬಂಧ ನಾವು ಒಂದು ಹೇಳೋದು ಒಂದ ನಮ್ಮ ಫೋನ್ ಮಾತಾಡ್ತಾರ.
ಹಲೋ, ಎಲ್ಲ ರೈತ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ನಮ್ಮ ಯಡ್ರಾಂವ್ ಗ್ರಾಮದಲ್ಲಿನೂ ಕೂಡ ಒಂದು ರೈತ ಸಂಘಟನೆ ಒಂದು ಘಟಕ ಇದೆ, ಅತಿ ಸಣ್ಣ ಸಂಘಟನೆ. ಇವತ್ತು ಏನ್ ಹೇಳ್ಬೇಕಾಗಿತ್ತಪ್ಪ ಅಂದ್ರ, ಕೆಲವು ಹತ್ತರಿಂದ ಹದಿನೈದು ವರ್ಷಗಳಿಂದ ನಮಗ್ ಒಂದೇ ಬೆಲೆ ಕಬ್ಬಿನ ಬೆಲೆ ಕೊಡಕತ್ತಾರ. ಒಂದ್ ರೂಪಾಯಿ ಕೂಡ ಯಾರು ರಾಜಕಾರಣಿಗಳಾಗಲಿ ರೈತ ಸಂಘಟನೆದವರಿಗೆ ಬೆಂಬಲ ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತಿನ ದಿನ ದೊಡ್ಡ ಪ್ರಮಾಣದಾಗ ಹೋರಾಟ ನಡೆದೈತಪ್ಪ ಅಂತಂದ್ರ, ನಮ್ಮ ರೈತ ಸಂಘಟನೆಯವರು ಗುರ್ಲಾಪುರ್ ಕ್ರಾಸ್ದಾಗ ಅತಿ ದೊಡ್ಡ ಪ್ರಮಾಣದಾಗ ದಿನನಿತ್ಯ ಐದರಿಂದ ಹತ್ತು ಲಕ್ಷ ಜನ ಸೇರಿ ನಿರಂತರ ಹೋರಾಟ ಮಾಡಕತ್ತಾರು. ಯಾಕಪ್ಪ ಅಂದ್ರ ಕಬ್ಬಿನ ಬೆಲೆಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆ ನೀಡಬೇಕೆ ಅಂತೇಳಿ ರಾಜಕಾರಣಿಗಳಿಗೆ ಮನವೊಲಿಸುವ ಕಾರ್ಯಕ್ರಮ ಆದ್ರೂ ಕೂಡ ಯಾವ ಒಬ್ಬ ರಾಜಕಾರಣಿ ಕೂಡ ಬರ್ಲಿಲ್ಲ. ಬಂದ್ರು ಕೂಡ ತಮ್ಮ ಆಶ್ವಾಸನೆ ನಿಮ್ ಬೆನ್ನ ಹಿಂದಿದೇವು, ನಾವ ನಾವು ನಿಮಗ್ ಮಾಡ್ತೀವಿ ಅನ್ನೋದ್ ರೀತಿ ಮಾತಾಡಕತ್ತಾರ. ಖರೆ ನಾವು ಇಷ್ಟು ನಿಮಗ್ ಬೆಂಬಲ ಬೆಲೆ ಕೊಡ್ತೇವೆ ಅಂತೇಳಿ ಯಾರು ಕೂಡ ಅಲ್ಲಿ ನಿಗದಿತ ಬೆಲೆ ಕೊಡ್ತೇವೆ ಅಂತೇಳಿ ಹೇಳಿ ಹೇಳಿ ಆಶ್ವಾಸನೆ ಕೊಟ್ಟು ಹೊಂಟಾರು. ಅದಕ್ಕಾಗಿ ಇವತ್ತು ರೈತ ಯಾವ ಸ್ಥಿತಿಗೆ ಬಂದಾನಪ್ಪ ಅಂತಂದ್ರ, ಇವಾಗ ಒಂದ್ ನಾವು ನೀರಿನ ಬಾಟಲ್ ತಗೋಬೇಕಂದ್ರೂ ಅದಕ್ಕೆ ಒಂದ್ ನಾವು ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿ ಕೊಡ್ತಾರ. ಯಾಕ ಅವ್ರ ತಯಾರು ಮಾಡಿರ್ತಾರ, ಅದಕ್ಕೊಂದು ನಿಗದಿತ ಬೆಲೆ ಕೊಟ್ಟಿರ್ತಾರ. ಅದ ಈಗ ರೈತ ಒಂದ್ ಬೆಲೆ ಬೆಳಿಬೇಕಾದ್ರ ಆ ರೈತಗ ಆ ಬೆಲೆಗೆ ಒಂದು ನಿರ್ದಿಷ್ಟ ಬೆಲೆ ನೀಡ್ಬೇಕಂತೇಳಿ ಅವಂಗ ಅಧಿಕಾರ ಇಲ್ಲ. ಆ ಅಧಿಕಾರ ನೀಡ್ಬೇಕಂದ್ರ ಗೋರ್ಮೆಂಟ್ ದವ್ರು ನೀಡ್ಬೇಕು, ಸರ್ಕಾರ. ಯಾಕಪ್ಪ ರೈತರು ಬೆಳಿಬೇಕು, ಅದಕ್ಕೆ ಸರ್ಕಾರ ಬೆಲೆ ನೀಡಬೇಕು. ಯಾವ ಪರಿಸ್ಥಿತಿ ಆಗೈತೆ ಅಂದ್ರ ರೈತರೀಗ ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿ ಬಂದೈತಿ. ದಿನನಿತ್ಯ ರೈತರು ಸಾಯಕತ್ತಾರ. ಸತ್ಯಾಗ್ರಹ ಮಾಡ್ರು ಕೂಡ ಯಾವ ರೈತರಿಗೂ ಕೂಡ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಈಗ ಯಾವ ಸ್ಥಿತಿಗೆ ಬಂದಿದೆ ನಮ್ಮ ಕರ್ನಾಟಕ ಅಂದ್ರ ಬಹಳ ನೀಚ ರಾಜಕಾರಣಿ ಮಾಡಕತ್ತಾರ. ರಾಜಕಾರಣದಾಗ ಹೇಳ್ಬೇಕಂದ್ರ ಈಗ ನೀವು ಇಲೆಕ್ಷನ್ ನಿಂತಾಗ ಬರ್ತಾರ ನೋಡ್ಬೇಕು ಅವ್ರು ನಿಮ್ಗ, ನಮಗ ಆ ಆಶ್ವಾಸನೆ ಕೊಡ್ತಾರ, ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳ್ತಾರು, ಮಾಡ್ತಾರು. ಖರೆ ಯಾವ ಒಬ್ಬ ರಾಜಕಾರಣಿಗಳು ಕೂಡ ಇರ್ತಕ್ಕ ರೈತರ ಬೆಂಬಲಕ್ಕೆ ನಿಂತಿಲ್ಲ. ಈಗ ನಿಮ್ಗೆ ಏನ್ ಹೇಳ್ಬೇಕಂದ್ರ ಎಲ್ಲಾ ರೈತರು
ಬೇಕೇ ಬೇಕು, ಬೇಕೇ ಬೇಕು. ಈ ಮೊದಲ ಹಾಲ್ಗಾರಗಳು ಬಂದ್ ಮಾಡ್ರಿ. ಮೊದಲ ಹಾಲ್ಗಾರಗಳಿಗೆ ರೊಕ್ಕ ಹೆಚ್ಚಾಗಿದಾವ, ಅವ್ರ ದಂಡಿಲೆ ಹೊಂಟಿದಾರ. ಮೊದಲ ಅವ್ರ ಹಾಲ್ಗಾರಗಳು ಬಂದ್ ಮಾಡಬೇಕಾಗಿತ್ತು. ಯಾಕಂದ್ರ ಅವ್ರು ದಂಡಿಲೆ ಹೊಂಟಿದಾರ, ಅವ್ರು ಯಾಕುಡ್ ಯಾಕುಡು ಹೊಂಟಿದಾರ ಗೊತ್ತಿಲ್ಲ. ಯಾರ ಹಾದಿ ಬಂದ್ ಮಾಡಿಲ್ಲ. ಆಮೇಲೆ ಹಾಲ್ಗಾರಗಳು ದಂಡಿಲೆ ಹೊಂಟಿದಾರ, ಅವ್ರ ಮೊದಲು ಬಂದ್ ಮಾಡಬೇಕಾಗಿತ್ತು.
ಯಾರು ಬರ್ಲಿ, ಒಟ್ಟ ಬಿಡ್ಬೇಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘದವ್ರ ಅವರು.
ಬಿಡ್ರಿ ಬಿಡ್ರಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅನ್ನಗಳು ಬಂದರು, ಅನ್ನಗಳು ಒಂದೆರಡು ಮಾತಾಡ್ತಾರು, ಮಾತಾಡಿ ಹೋಗ್ತಾರ ಅವರು. ಪಾಪ ಅವರು ಇದು ಕೊಂಡ ಗುರ್ಲಾಪುರ ಕೊಂಡಂಗ ಕಾಣ್ತೈತಿ ಪಾಪ ಅವರು. ಜುಗುಳು ಹೋಗ್ಲಿ, ಮಂಗಾವತಿ ಹೋಗ್ಲಿ, ನಡೀತೈತಿ, ನಡೀಲಿ ಹೋಗ್ಲಿ ಅವ್ರ ಪಾಪ. ಅವರು ಜನ ಮಾತಾಡ್ತಾರೋ ಹೇಳ್ದ ಜೈ ಹಾಕ್ತಾ ಜೈ ಹೋಕಾರ ಎಲ್ಲ ರೈತರದಾರು.
ಕಬ್ಬು ಕಟಾವು ಮಾಡಬಾರ್ದು. ಫ್ಯಾಕ್ಟ್ರಿಗಳಿಗೆ ಈಗಾಗಲೇ ಮುನ್ನೆಚ್ಚರಿಕೆ ನೀಡಿದಾರು. ಯಾಕಂದ್ರೆ ಯಾವ ಫ್ಯಾಕ್ಟ್ರಿಗಳು ಪ್ರಾರಂಭ ಆಗಿಲ್ಲ. ಮುಂದೂ ಕೂಡ ರೈತರಿಗೆ ಬೆಂಬಲ ಬೆಲೆ ಸಿಗೋ ತನಕ ಯಾವ ಫ್ಯಾಕ್ಟ್ರಿ ಚಾಲೂ ಮಾಡುದಿಲ್ಲ ಅಂತ ಹೇಳಿ ಹೇಳಿದಾರ. ಈಗ ಯಾರು ಬೆಂಬಲ ಬೆಲೆ ನೀಡ್ತಾರಪ್ಪ ಅವ್ರಿಗೆ ನಾವು ಜೈ ಅಂತೇವಿ. ಈಗ ಯಾವ ಒಬ್ಬ ಕಾರ್ಖಾನೆಯನ್ನು ಕೂಡ ಮೂರ್ ಸಾವಿರ ಐದ್ನೂರು ಕೊಡ್ತಾವ ಅಂತ ಹೇಳಿ ಬರಾಕತ್ತಿಲ್ಲ ಮುಂದೆ. ಯಾಕ ನಾ ಕೊಟ್ನೆ ಅಂದ್ರ ನನ್ ಹಿಡಿತಾರೋ, ನೀ ಕೊಟ್ನೆ ಅಂದ್ರೆ ನಿನ್ ಹಿಡಿತಾರೋ ಅನ್ನೋ ಪರಿಸ್ಥಿತಿ ಬಂದೈತಿ. ಇಲ್ಲೇ ನಮ್ ಸಾವುಕಾರ ಅದಾರ, ಸಾವುಕಾರ ಕೂಡ ಎರಡರಿಂದ ಮೂರ್ ಫ್ಯಾಕ್ಟ್ರಿ ಇದಾವ. ಯಾವತ್ತು ಕೋಟ್ಯಾಂತರ ಆಸ್ತಿ ಐತೆ ಅವ್ರಿಗೆ. ಖರೆ ಯಾವತ್ತು ನಮಗೆ ಇಷ್ಟು ಕೊಡ್ತಾವ, ನೀವು ಬಡವರು ಉದ್ಧಾರ ಆಗ್ರಿ, ಬೆಳೀರಿ, ನೀವು ಸಾವುಕಾರ ಆಗ್ರಪ್ಪ, ತಿನ್ರಪ್ಪ ಅನ್ನೋ ಒಂದು ಭಾವನೆ ನಮ್ ಸಾವುಕಾರ್ಗಿಲ್ಲ. ಯಾಕಂದ್ರ ನಮ್ ಸಾವುಕಾರ ಬಡವ್ರ ಪರ ಅಂತ ಹೇಳ್ತಾರ, ಆ ಕಡೆ ಈ ಕಡೆ ಭಾಷಣ ಮಾಡ್ತಾಗ ಹೇಳ್ತಾರ, ನಾವು ರೈತರ ಪರ ಅದೇವಿ, ರೈತರಿಗೆ ಇರ್ಲಿ, ರೈತರಿಗೆ ಪಾ ದುಡಿದ್ರನ್ನ ತಿನ್ನೋದೈತೆ. ಯಾವ ರೈತರನ್ನು ದುಡಿದಿರ್ಕ ಇಲ್ಲ. ಈಗ ಅವ್ರ ಹಂಗಿಲ್ಲ, ಈ ಕೋಟ್ಯಾಂತರ ಆಸ್ತಿ ಮಾಡಿರ್ತಾರ, ಅವ್ರ ಮಕ್ಕಳೆಲ್ಲ ಚೈನಿ ಮಾಡ್ಕೊಂತ ಆರಾಮ್ ಬಿಂದಾಸ್ ತಿರ್ಗಾಡ್ತಿರ್ತಾರೆ. ನಮ್ ರೈತರ ಇಲ್ಲ, ಬೆಳಗ್ಗೆ ಎದ್ದು ಕೂಡ ಹೊಲಕ್ ಹೋಗ್ಬೇಕು, ನೀರ್ ಹಾಸಬೇಕು, ರಾತ್ರಿ ಎಲ್ಲ ಹೊಲದಾಗ ದುಡಿಬೇಕು, ಇದೇ ಪರಿಸ್ಥಿತಿ ಐತೆ. ಅದಕ್ಕಾಗಿ ದಯಮಾಡಿ ಎಲ್ಲಾ ರೈತರು ಕೂಡ ನಮ್ಮ ರೈತ ಹೋರಾಟಕ್ಕೆ ಬೆಂಬಲ ಮಾಡಬೇಕು. ನಿಮಗೂ ಕೂಡ ನಮ್ಮ ಒಂದ್ ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರ, ನೀವೆಲ್ಲರೂ ಬರ್ರಿ, ರೋಡ ರೋಡ್ ಮ್ಯಾಗ ಹೋರಾಟಕ್ಕೆ ಹೊಂಡ್ರಿ. ಯಾಕಂದ್ರೆ ನಾವು ರೈತರ ಗತ್ತ ಇಡೀ ಕರ್ನಾಟಕ ಗೊತ್ತಾಗಬೇಕು, ದೇಶಕ್ಕೂ ಗೊತ್ತಾಗ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ದಯಮಾಡಿ.